Hi friends, welcome to Shree Kannada cooking channel. ಇವತ್ತು ನಾನೊಂದು ಬೆಟ್ಟದ ನೆಲ್ಲಿಕಾಯಿಲಿ ಒಂದು ಸಿಹಿ ಪಚಡಿನ ಮಾಡ್ತಾಯಿದ್ದೀನಿ. ಇದು ತುಂಬಾ ರುಚಿಯಾಗಿರುತ್ತೆ, ಹಾಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಬೆಟ್ಟದ ನೆಲ್ಲಿಕಾಯಿ ಕೂದಲು ಉದುರೋದಕ್ಕೆ, ಹಾಗೆ ಶುಗರ್ ಇರೋರಿಗೆ, ಹೃದಯ ರೋಗಕ್ಕೆ ಎಲ್ಲ ತುಂಬ ಒಳ್ಳೆ ಔಷಧಿ ಅಂತಲೇ ಹೇಳ್ಬೋದು ಇದು. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲೊಂದು ಕಾಲು ಕೆ ಜಿ ಆಗೋಷ್ಟು ಬೆಟ್ಟದ ನೆಲ್ಲಿಕಾಯಿನ ಚೆನ್ನಾಗಿ ಫ್ರೆಶ್ ಆಗಿ ತೊಳ್ಕೊಂಡು ಇದನ್ನು ಸಣ್ಣ ತುರಿಲಿ ತುರ್ಕೊಂಡಿದ್ದೀನಿ. ಈ ರೀತಿ ತೆಂಗಿನಕಾಯಿ ತುರಿ ಬರುತ್ತಲ್ಲ, ಆ ಥರ ನಾನು ಇದನ್ನು ತುರ್ಕೊಂಡಿದ್ದೀನಿ. ಇದ್ರ ಬೀಜನ ಸಪ್ರೇಟ್ ಮಾಡಿದ್ದೀನಿ. ಇದು ತುಂಬಾ ಹುಳಿ ಅಂಶ ಇರುತ್ತೆ. ಹಾಗಾಗಿ ನಾನಿಲ್ಲಿ ನಾನು ಎಷ್ಟು ಬೆಟ್ಟದ ನೆಲ್ಲಿಕಾಯಿ ತೊಗೊಂಡಿದ್ದೀನಿ ಅಷ್ಟೇ ಪ್ರಮಾಣದ ಬೆಲ್ಲನ ಇಲ್ಲಿ ಒಂದು ಬಾಣಲಿಗೆ ನಾನು ಹಾಕಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಅದನ್ನು ಒಂಚೂರು ನೂಲು ಪಾಕ ಮಾಡೋದಕ್ಕೆ ನಾನು ಇಟ್ಟಿದ್ದೀನಿ. ಈ ಬೆಲ್ಲ ಚೆನ್ನಾಗಿ ಕರಗಿ ಸ್ವಲ್ಪ ಗೆಜ್ಜೆ ಪಾಕ ಬಂದಿದೆ. ಈ ಥರ ಸ್ವಲ್ಪ ಕರಗಿದ ತಕ್ಷಣವೇ ನಾವು ಇಲ್ಲಿ ಬೆಟ್ಟದ ನೆಲ್ಲಿಕಾಯಿನ ಸೇರಿಸ್ಬಿಡಬೇಕು. ಎರಡನ್ನೂ ಸೇರಿಸಿ ಚೆನ್ನಾಗಿ ಒಂದು ಮಿಕ್ಸ್ ಕೊಡೋಣ. ಅದು ಬೆಟ್ಟದ ನೆಲ್ಲಿಕಾಯಿ ಜೊತೆ ಸೇರಿ ಬೆಲ್ಲ ಅಂಟು ಬರಬೇಕು, ಅಲ್ಲಿ ತನಕನೂ ಚೆನ್ನಾಗಿ ಕೈ ಬಿಡದೇ ರೀತಿ ಹುರಿಬೇಕು. ಈ ಬೆಟ್ಟದ ನೆಲ್ಲಿಕಾಯಿ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಆಯುರ್ವೇದಿಕಲ್ಲಿ ಇದನ್ನು ಸಿದ್ಧೌಷಧಿ ಅಂತಲೇ ಹೇಳ್ತಾರೆ. ಇದಕ್ಕೆ ಸ್ವಲ್ಪ ಬಾಡಿದ ಮೇ ಬಾಡಿಸಿದ ಮೇಲೆ ನಾವು ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಗೆ ಸ್ವಲ್ಪ ಉಪ್ಪನ್ನು ನಾನು ಸೇರಿಸ್ತಾ ಇದ್ದೀನಿ. ಅದಕ್ಕೆ ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಹಾಕಿ ಚೆನ್ನಾಗಿ ಎಲ್ಲನೂ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡೋಣ. ಈಗ ಇದಕ್ಕೆ ಒಂದು ತಟ್ಟೆನ ಮುಚ್ಚೋಣ. ಈಗ ನೋಡ್ತಿರ್ಬೋದು ನೀವು, ಬೆಟ್ಟದ ನೆಲ್ಲಿಕಾಯಿ ಬೆಲ್ಲ ಹಾಗೆ ಎಲ್ಲ ಸೇರಿ ಚೆನ್ನಾಗಿ ಹೊಂದ್ಕೊಂಡು ಬೆಂದಿದೆ. ಈಗ ನಾನು ಸ್ವಲ್ಪ ಸ್ವಲ್ಪ ಕಲ್ಲಂಗಡಿ ಬೀಜನ ಸೇರಿಸ್ತಾ ಇದ್ದೀನಿ. ಈ ಕಲ್ಲಂಗಡಿ ಬೀಜ ಎಲ್ಲ ಕಡೆ ಸಿಗುತ್ತೆ, ನೀವು ಡ್ರೈ ಫ್ರೂಟ್ಸ್ ಅಂಗಡಿಲೂ ಕೂಡ ಇದು ಸಿಗುತ್ತೆ. ಈಗ ತುಂಬ ಬೇಗ ಬೆಟ್ಟದ ನೆಲ್ಲಿಕಾಯಿ ಸಿಹಿ ಪಚಡಿ ರೆಡಿಯಾಗಿದೆ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಆರೋಗ್ಯ ಆರೋಗ್ಯವರ್ಧಿನಿ ಅಂತಲೇ ಹೇಳ್ಬೋದು. ಅಷ್ಟು ಔಷಧಿಯ ಗುಣ ಉಳ್ಳಂತಹ ಈ ಬೆಟ್ಟದ ನೆಲ್ಲಿಕಾಯಿನ ನಾವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಜಾಸ್ತಿ ತಿನ್ಬೋದು. ಸೊ ಇದು ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಜಾಸ್ತಿ ತಿನ್ನೋದಕ್ಕೋಸ್ಕರನೇ ಈ ಪಚಡಿನ ಮಾಡ್ತಾಯಿದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಮ್ಮ Shree Kannada cooking Channelಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye bye friends.